ಹೋಗೋದು ಕೂಡ ನೀನು ಒಬ್ಬನೆ ಅವನಿ ಬರ್ತಾನೆ ಕೆಲ್ಸ ಆಗೋವರೆಗೂ ಇರ್ತಾನೆ ಕಚ್ಚಡ ಬರ್ತಾನೆ ಮಾಡಿಕೊಳ್ಳೋದು ಸಮರ್ಥನೆ ಮನಸ್ಸಿನ ಆತನೇ ಬಿಟ್ಟಾಕಿ ನೀ ಮಾಡು ಪ್ರಾರ್ಥನೆ ಯಾರಿಗೆ ಯಾರಿಲ್ಲ ಯಾರನು ಬರಲ್ಲ ಎಲ್ಲಿ ನೋಡಿದ್ರು ಒಬ್ಬರು ಕಂಡ್ರೊಬ್ರಿಗೆ ಆಗಲ್ಲ ನನಗೆ ನೀನಿಲ್ಲ ನಿನಗೆ ಅವನಿಲ್ಲ ನೀ ಎತ್ತೆ ಹೇಳುತ್ತೆ ನೀ ಎತ್ತಗ್ ಯಾಕಿಲ್ಲ ನೋಡಿ ನಂಗ್ ಇಷ್ಟೇ ಫ್ರೆಂಡ್ಶಿಪ್ ಅಲ್ಲಿ ನೀ ನೀಷ್ಟೇ ಬಂದು ಬಳಗ ಎಲ್ಲ ಪ್ರತಿಷ್ಠೆ ಅಷ್ಟೇ ನನ್ನ ಪೇರೆಂಟ್ಸ್ ಇದು ಹೇಳಿದ್ರು ಫಸ್ಟ್ ಅವನು ನಂಬೆಡ ಯಾರನ್ನು ನಂಬೆಡ ತಂದೆ ತಾಯಿ ಇಷ್ಟಪಡೋರು ನಾವು ಬಿಟ್ಟು ಕುತ್ಕೊಳ್ಳಿಂಗ್ ಕೊಟ್ಟು ಯಾವ್ದಕ್ಕೂ ಸೋಲ್ ಬೇಡ ಯಾವ್ದಕ್ಕೂ ಯಾವನ್ಗೂ ಕಾಯ್ಬೇಡ ಯಾವಿದಾಗ ಜನ ಇರ್ತಾರೆ ಜೊತೆ ಕಷ್ಟ ಬಂದಾಗ್ಲೇ ಎಲ್ಲಾರು ಬತ್ತೆ ಯಾರು ಇಲ್ದಾಗ ಯಾರಿಲ್ಲ ಅಂತತ್ತೆ ಎಲ್ರು ಇದ್ದಾಗ ಅನ್ಸ್ತು ಬದ್ಕಿದ್ದು ಸತ್ತೆ ಬಂದಿದ್ದು ಒಬ್ಬನೇ ಹೋಗೋದು ಕೂಡ ನೀನು ಒಬ್ಬನೇ ಅವನೇ ಬರ್ತಾನೆ ಕೆಲ್ಸ ಆಗೋವರ್ಗು ಇರ್ತಾನೆ ಕಚ್ಚಡ ಬರ್ತಾನೆ ಮಾಡಿಕೊಳ್ಳೋದು ಸಮರ್ಥನೆ ಬಿದ್ದಾಗ ಮುಖ ಒಣ ಗೊತ್ತಾಗಲ್ಲ ಬಿದ್ದಾಗ ಯಾರು ಮೇಲೆ ಎತ್ತೋದಿಲ್ಲ ಅಂತವ್ರು ಹೋದ್ರೆ ಕೇರ್ ಮಾಡ್ಬೇಕಾಗಿಲ್ಲ ಲೈಫ್ ಅಲ್ಲಿ ಡಬ್ಬಲ್ ಗೇಮ್ ಆಡೋರೆಲ್ಲ ನಂಗೆ ಆಟಕೊಂಡು ಲೆಕ್ಕಕ್ಕಿಲ್ಲ ಭೂಮಿ ಮೇಲೆ ಸ್ವಾರ್ಥಾನೆ ಬೇರೆನೂ ಇಲ್ಲ ನಂಗೆ ಗೊತ್ತು ಯಾವ್ದು ಶಾಶ್ವತವಲ್ಲ ಒಳಗೊಂದು ಹೊರಗೊಂದು ನಾಟಕ ಮಾಡೋರ್ನೆಲ್ಲ ದೂರ ಇಡು ಇಲ್ಲ ದೂರ ಇರು ಅಲ್ಲೊಂದು ಇಲ್ಲೊಂದು ತಂದಿಡೋರ್ನೆಲ್ಲ ನೀನಲ್ಲೇ ಇಡು ಬಾಗ್ಲಲ್ಲೇ ಬಿಡು ಬೆನ್ನಿಂದೆ ಬೈಕೊಳ್ಳೋ ಮಾತುಗಳು ನಿಂಗೆ ಕೇಳಿಸಿದ್ರು ಕೇಳಿದಂಗೆ ಇರು ಮಗಳು ನಿಂಗೆ ಕಾಣಿಸಿದ್ರು ಯಾಕೊತ್ತಿ ಗೊತ್ತಿಲ್ಲ ಯಾರು ಬೇರೆ ಚೆನ್ನಾಗಿರ್ಲಿ ಅನ್ಕೊಳೋದ್ ನಾನು ಕೊನೆಗೆಲ್ಲ ನಾವು ಎಷ್ಟೇ ಎತ್ತಾಗಿದ್ರು ದೇವ್ರದ್ದು ಬೇರೆನೆ ಇರುತ್ತೆ ಪ್ಲಾನ್ ಹುಟ್ಟಾಗಿಂದ ಮತ್ತೆ ಸಾಯೋವರ್ಗು ಸುತ್ತ ಜನ ಇದ್ರು ಒಬ್ಬನೇ ನೀನು ಬಂದಿದ್ದು ಒಬ್ಬನೇ ಹೋಗೋದು ಕೂಡ ನೀನು ಒಬ್ಬನೇ ಅವನೇ ಒಂದು ಬರ್ತಾನೆ ಕೆಲ್ಸ ಆಗೋವರೆಗೂ ಏರ್ತಾನೆ ಕಚ್ಚಡ ಮಾಡಿಕೊಳ್ಳೋದು ಸಮರ್ಥನೆ ಮನಸ್ಸಿನ ಯಾತನೆ ಬಿಟ್ಟ ಕಿನ್ನೀ ಮಾಡು ಪ್ರಾರ್ಥನೆ ಬಂದಿದ್ದು ಒಬ್ಬನೇ ಬಂದಿದ್ದು ನೀನಿಲಿಗೊಬ್ಬನೆ ಹೋಗೋದು ಬನೇ ಹೋಗೋದು ಕೂಡ ನೀನು ಬಂದಿದ್ದು ಬನೆ ಬಂದಿದ್ದು ನೀನಿಲಿಗೊಬ್ಬನೆ ಹೋಗೋದು ಬನೆ ಹೋಗೋದು ಕೂಡ ನೀನು